ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರುವ ದೇವಾಲಯದ ಬಗ್ಗೆ ತಿಳಿಯೋಣ. ಅದುವೇ ಕೊಟ್ಟಾರಕ್ಕರ ಗಣಪತಿ ದೇವಸ್ಥಾನ. ಇನ್ನು ಕೊಟ್ಟಾರಕ್ಕರ ಗಣಪತಿ ದೇವಸ್ಥಾನವು ಕೇರಳದ ಅತ್ಯಂತ ಪ್ರಸಿದ್ಧವಾದ ಗಣೇಶನ ದೇವಾಲಯವಾಗಿದೆ. ಕೊಟ್ಟಾರಕ್ಕರ ಗಣಪತಿ ದೇವಸ್ಥಾನದ ಇತಿಹಾಸ ಮತ್ತು ಇಲ್ಲಿನ ನೈವೇದ್ಯದ ವಿಶೇಷತೆ ಬಗ್ಗೆ ತಿಳಿಯೋಣ. ಅಂದರೆ ಇಲ್ಲಿರುವಂತಹ ಉಣ್ಣಿಯಪ್ಪಂ, ಅಂದರೆ ಅಪ್ಪ ಸೇವೆ ಅಥವಾ ನೈವೇದ್ಯಕ್ಕೆ ಈ ದೇವಾಲಯವು ಹೆಸರುವಾಸಿಯಾಗಿದೆ. ಹಾಗಾದ್ರೆ ಬನ್ನಿ, ಕೊಟ್ಟಾರಕ್ಕರ ಉಣ್ಣಿಯಪ್ಪಂ ಕತೆ ಜೊತೆಗೆ ಈ ದೇವಾಲಯದ ಇತಿಹಾಸವನ್ನ ತಿಳಿಯೋಣ. ದೇವಾಲಯದ ಮೂಲ ಹೆಸರು ಮಣಿಕಂಠೇಶ್ವರ ಮತ್ತು ದೇವಾಲಯದಲ್ಲಿ ಪೂಜಿಸುವ ಮುಖ್ಯ ಮೂರ್ತಿ ಶಿವನದ್ದು. ಆದರೆ ದೇವಾಲಯವು ಈಗ ಉಪದೇವತಾ ಗಣಪತಿಗೆ ಪ್ರಸಿದ್ಧವಾಗಿದೆ. ಇನ್ನು ದೇವಾಲಯದಲ್ಲಿ ಪೂಜಿಸುವ ಗಣೇಶನನ್ನ ಈಗ ಮಹಾಗಣಪತಿ ಅಂತ ಕರೆಯುತ್ತಾರೆ. ಇನ್ನು ಪ್ರಾಚೀನ ಕೇರಳದ ಪ್ರಸಿದ್ಧ ಕಾರ್ಪೆಂಟರ್ ಪೆರುಮತ್ತಚ್ಚನ್ ದೇವಾಲಯದಲ್ಲಿ ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದರು ಅಂತ ನಂಬಲಾಗುತ್ತೆ. ಇನ್ನು ಈ ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿನ ಶಿವ ದೇವಾಲಯದ ತ್ರಿಕೋವಿಲನ್ನ ಕಟ್ಟುವ ಕೆಲಸದಲ್ಲಿ ತೊಡಗಿದ್ದಾಗ ಪೆರುಮತ್ತಚ್ಚನ್ ಅವರು ಹಲಸಿನ ಮರದ ದೃಢವಾದ ಮತ್ತು ನೇರವಾದ ಬೇರನ್ನ ನೋಡ್ತಾರೆ ಅಂತ ಹೇಳಲಾಗುತ್ತೆ. ಈ ಬೇರನ್ನ ಅವರು ಕತ್ತರಿಸಿ ಅದರಲ್ಲಿ ಗಣಪತಿಯ ಮೂರ್ತಿಯನ್ನ ಕೆತ್ತಿದರು ಅಂತ ಹೇಳಲಾಗುತ್ತೆ. ಈ ಮೂರ್ತಿಯನ್ನ ಈಗ ಪ್ರಸಿದ್ಧ ಕೊಟ್ಟಾರಕ್ಕರ ಗಣಪತಿ ಅಂತ ಪೂಜಿಸಲಾಗುತ್ತೆ. ಕೊಟ್ಟಾರಕ್ಕರ ಗಣಪತಿ ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳದ ವಿಶ್ವವಿಖ್ಯಾತ ಕಲಾ ಪ್ರಕಾರವಾದ ಕಥಕ್ಕಳಿಯನ್ನ ಮೊದಲು ಕೊಟ್ಟಾರಕ್ಕರ ಗಣಪತಿ ದೇವಸ್ಥಾನದಲ್ಲಿ ಪ್ರದರ್ಶಿಸಲಾಯಿತು ಅಂತ ಹೇಳಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕತೆ ಕೂಡ ಇದೆ. ಒಂದು ದಿನ ಕೊಟ್ಟಾರಕ್ಕರ ತಂಬುರಾನ್ ಕೋಝಿಕ್ಕೋಡಿನ ದೊರೆ ಮಾನವೇದ ಅವರನ್ನು ದೇವಸ್ಥಾನದಲ್ಲಿ ಉತ್ಸವಕ್ಕೆ ಕೃಷ್ಣನಾಟಂ ಕಲಾವಿದರ ತಂಡವನ್ನ ಕಳುಹಿಸಿಕೊಡ್ಬೇಕು ಅಂತ ವಿನಂತಿಸಿಕೊಳ್ಳುತ್ತಾರೆ. ಆದರೆ ಸಮೋರಿನ್ ವ್ಯಂಗ್ಯವಾಗಿ ಅವರ ವಿನಂತಿಯನ್ನು ತಿರಸ್ಕರಿಸಿ ಅವರನ್ನು ಅವಮಾನಿಸಿ ಬಿಡುತ್ತಾನೆ. ಇದು ಅವರಿಗೆ ತುಂಬಾನೇ ಅವಮಾನವಾಗುತ್ತೆ. ಹಾಗಾಗಿ ಅವರು ಬೇಜಾರಿಂದಲೇ ಕೊಟ್ಟಾರಕ್ಕರ ತಂಬುರಾನ್ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅವಮಾನದ ಸೇಡನ್ನು ತೀರಿಸಿಕೊಳ್ಳುವ ದಾರಿಗಾಗಿ ಪ್ರಾರ್ಥಿಸಿಕೊಳ್ಳುತ್ತಾರೆ ಮತ್ತು ಬೇಜಾರಲ್ಲಿಯೇ ದೇವಾಲಯದ ಕೊಳದ ದಡದಲ್ಲಿ ನೀರನ್ನು ನೋಡುತ್ತಾ ಕುಳಿತುಕೊಳ್ಳುತ್ತಾರೆ. ಅಲ್ಲಿ ಅವರು ವಿವಿಧ ಬಣ್ಣಗಳ ಸಂಯೋಜನೆಯನ್ನು ರಚಿಸುವ ಅಲೆಗಳ ವಿವಿಧ ಆಕಾರವನ್ನು ನೋಡ್ತಾರೆ. ಅಂದರೆ ನೀರಲ್ಲಿ ಬಣ್ಣ ಬಣ್ಣವನ್ನು ನೋಡ್ತಾರೆ. ಈ ಅನುಭವದಿಂದಾಗಿ ತಂಬುರಾನ್ ಕಥಕ್ಕಳಿಯ ವೇಷಭೂಷಣಗಳನ್ನು ರಚಿಸಿದರು ಅಂತ ಹೇಳಲಾಗುತ್ತೆ. ದೇವಾಲಯದ ಬಳಿಯ ಆಲದ ಮರದ ಕೆಳಗೆ ಕುಳಿತು ರಾಮನಾಟಮನ್ನ ಬರೆದರು. ಈ ಕಲಾ ಪ್ರಕಾರವೇ ನಂತರದಲ್ಲಿ ಕಥಕ್ಕಳಿಯಾಗಿ ಬೆಳೆಯಿತು ಅಂತಾನೆ ಹೇಳ್ಬೋದು. ಇನ್ನು ಕೊಟ್ಟಾರಕ್ಕರ ಗಣಪತಿಯ ಮುಂದೆ ಕಥಕ್ಕಳಿಯನ್ನ ಮೊದಲ ಬಾರಿಗೆ ವೇದಿಕೆಯಲ್ಲಿ ಪ್ರದರ್ಶಿಸಲಾಯಿತು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ದೇವಾಲಯದಲ್ಲಿರುವ ಗಣಪತಿಯ ಮೂರ್ತಿಯು ಪಶ್ಚಿಮಕ್ಕೆ ಮುಖ ಮಾಡಿದ್ರೆ ಶಿವನು ಪೂರ್ವಕ್ಕೆ ಮುಖ ಮಾಡಿದ್ದಾನೆ. ಅದೇ ರೀತಿ ಪಾರ್ವತಿ ದೇವಿಯು ಕೂಡ ಪಶ್ಚಿಮಕ್ಕೆ ಮುಖ ಮಾಡಿದ್ದಾರೆ.
ಇನ್ನು ಕೊಟ್ಟಾರಕ್ಕರ ಉಣ್ಣಿಯಪ್ಪಂನ ಕತೆ. ಇನ್ನು ಹಲಸಿನ ಮರದ ಬೇರಿನಿಂದ ಕೊರೆದ ಗಣಪತಿಗೆ ಪೆರುಮತ್ತಚ್ಚನ್ ಮಾಡಿದ ಮೊದಲ ನೈವೇದ್ಯ ಅಂದರೆ ಅದು ಉಣ್ಣಿಯಪ್ಪಂ. ಅದು ಈಗ ಕೂಡ ಮುಂದುವರೆದು ಬಂದಿದೆ. ಇನ್ನು ಕೊಟ್ಟಾರಕ್ಕರ ಉಣ್ಣಿಯಪ್ಪಂ ಅಕ್ಕಿ ಹೂವು, ಚೆನ್ನಾಗಿ ಮಾಗಿದ ಬಾಳೆಹಣ್ಣು, ತುಪ್ಪ, ಸಕ್ಕರೆ ಮತ್ತು ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ಪಾನೀಯಗಳಾಗಿವೆ ಅಂತ ಹೇಳ್ಬೋದು. ಇನ್ನು ಕದಲಿ ಪಳಂ ಮತ್ತು ತೆಂಗಿನಕಾಯಿಗಳು ಅಂದರೆ ಗಣಪತಿಗೆ ಪ್ರಿಯವಾದುದು. ಆದ್ದರಿಂದ ಈ 7 ಉಣ್ಣಿಯಪ್ಪಂಗಳನ್ನು ಒಟ್ಟಿಗೆ ಜೋಡಿಸಿ ನೈವೇದ್ಯವಾಗಿ ಮಾಡಲಾಗುತ್ತೆ. ಆದ್ದರಿಂದ ಇದನ್ನ ಕೂಟಪ್ಪಂ ಅಂತ ಕೂಡ ಕರೆಯುತ್ತಾರೆ. ಇನ್ನು ಇಲ್ಲಿರುವ ಗಣಪತಿಯು ಎಷ್ಟು ವಿಶೇಷವಾಗಿದ್ದಾನೆ ಅಂದರೆ ಆತನಿಗೆ ಇಷ್ಟವಾದ ನೈವೇದ್ಯ ಅಥವಾ ಉಣ್ಣಿಯಪ್ಪಮ್ಮನ್ನ ಅವನ ಮುಂದೆಯೇ ಮಾಡಬೇಕು. ಆದ್ದರಿಂದ ಗಣಪತಿಯ ದೇಗುಲದ ಮುಂಭಾಗದಲ್ಲಿ ಉಣ್ಣಿಯಪ್ಪಂ ಮಾಡಲು ಪವಿತ್ರವಾದ ಬೆಂಕಿಯನ್ನ ಹಚ್ಚಲಾಗುತ್ತೆ ಮತ್ತು ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರು ದೇವಾಲಯದ ಮುಂದೆ ಅರ್ಚಕರು ನೈವೇದ್ಯವನ್ನು ಮಾಡುವುದನ್ನು ನೋಡಬಹುದು. ಇನ್ನು ಶ್ರೀ ಕೋವಿಲ್ ಅಥವಾ ಗರ್ಭಗುಡಿ ತೆರೆದಿರುವಾಗ ಮಾತ್ರ ಉಣ್ಣಿಯಪ್ಪಮ್ಮನ್ನ ತಯಾರಿಸಲಾಗುತ್ತೆ. ಅಂದರೆ ಗರ್ಭಗುಡಿ ತೆರೆದಿರುವಾಗ ಮಾತ್ರ ಉಣ್ಣಿಯಪ್ಪಮ್ಮನ್ನ ಮಾಡಬೇಕು. ಅದು ಕೂಡ ಗಣಪತಿಯ ಗರ್ಭಗುಡಿಯ ಮುಂದೆನೇ ಮಾಡಬೇಕು. ಇನ್ನು ಉದಯಸ್ತಮನ ಪೂಜೆಯ ಅಂಗವಾಗಿ ಉಣ್ಣಿಯಪ್ಪಮ್ಮನ್ನ ಮುಂಜಾನೆಯಿಂದ ಮುಸ್ಸಂಜೆಯವರೆಗೆ ತಯಾರಿಸ್ತಾನೆ ಇರ್ತಾರೆ ಮತ್ತು ಭಕ್ತರಿಗೆ ನೀಡ್ತಾನೆ ಇರ್ತಾರೆ. ಇನ್ನು ಬಯಕೆ ಈಡೇರಿಕೆಗಾಗಿ ಮತ್ತು ಕುಟುಂಬದಲ್ಲಿ ಮಕ್ಕಳ ಜನನಕ್ಕಾಗಿ ಇಲ್ಲಿ ಉದಯಸ್ತಮ ಪೂಜೆಯನ್ನ ಭಕ್ತರು ಮಾಡುತ್ತಾರೆ. ಮಕ್ಕಳಿಲ್ಲದ ಕೋಟಕ್ಕರ ತಂಬುರಾನಿಗೆ ಉದಯಸ್ತಮ ಪೂಜೆಯ ನಂತರ ಮಕ್ಕಳಾಗಿದೆ ಅಂತ ಇಲ್ಲಿ ನಂಬಲಾಗುತ್ತೆ. ಹಾಗಾಗಿ ಮಕ್ಕಳಿಲ್ಲದವರು ಇಲ್ಲಿ ಬಂದು ಉದಯಸ್ತಮ ಪೂಜೆಯನ್ನ ಮಾಡಿಸಿಕೊಳ್ಬೋದು. ಆದರೆ ಉದಯಸ್ತಮ ಪೂಜೆಯು ತುಂಬಾ ದುಬಾರಿಯಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಯಾವಾಗಲೂ ನೋಡಿದ್ರು ಹೆಚ್ಚು ಬುಕ್ ಆಗಿರುವುದರಿಂದ ಈ ಪೂಜೆಯನ್ನು ಮಾಡಿಸೋಕೆ ದಿನಾಂಕವನ್ನು ಪಡೆಯುವುದೇ ತುಂಬಾ ಕಷ್ಟಕರ ಅಂತಾನೆ ಹೇಳ್ಬೋದು.